ನಮಸ್ತೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಪವಾಡ. ಹಿಮಾಂಶು ಮತ್ತು ದಿನೇಶ್ ಕುಮಾರ್ ಥಾಕೂರ್ ಇಬ್ಬರು ಬಾರ್ಗಢ್ ಜಿಲ್ಲೆಯ ಸೋಹೇಲಾದಲ್ಲಿನ ರೈತರು. ಇಬ್ಬರೂ ಭಗವದ್ ಧರ್ಮದಲ್ಲಿ ಕೆಲ ಸಮಯದಿಂದ ಇದ್ದಾರೆ. ಒಂದು ದಿನ ಅವರು ತಮ್ಮ ತಮ್ಮ ಬೈಕ್ಗಳ ಮೇಲೆ ಒಂದು ಸತ್ಸಂಗದಲ್ಲಿ ಭಾಗವಹಿಸಲು ಹೋದರು. ಹಿಂತಿರುಗುವಾಗ ಇಬ್ಬರೂ ಒಂದು ಅಡ್ಡರಸ್ತೆ ಸಿಗುವವರೆಗೆ ಕೊಂಚ ದೂರ ಒಟ್ಟಿಗೆ ಪ್ರಯಾಣಿಸಿದರು. ನಂತರ ಬೇರೆಯಾದರು. ಏಕೆಂದರೆ ದಿನೇಶ್ ಅವರ ಮನೆಗೆ ಹೋಗಲು ಬಲಕ್ಕೆ ತಿರುಗಬೇಕಾಗಿತ್ತು ಮತ್ತು ಹಿಮಾಂಶುರವರು ಅವರ ಮನೆಗೆ ನೇರವಾಗಿ ಹೋಗಬೇಕಾಗಿತ್ತು. ಅಷ್ಟರಲ್ಲಿ ದ್ರಾಕ್ಷಿಗಳನ್ನು ಹೊತ್ತಿದ್ದ ಒಂದು ದೊಡ್ಡ ಟ್ರಕ್ ಬಂದು ಹಿಮಾಂಶುರವರ ಬೈಕಿಗೆ ಡಿಕ್ಕಿ ಹೊಡೆಯಿತು ಮತ್ತು ಅವರು ಕೆಳಗೆ ಬಿದ್ದರು. ಅವರ ಬೈಕ್ ಮೇಲಕ್ಕೆ ಗಾಳಿಯಲ್ಲಿ ಹಾರಿ ಸ್ವಲ್ಪ ದೂರದಲ್ಲಿ ಹೋಗಿ ಬಿತ್ತು. ದಿನೇಶ್ ತನ್ನ ಸ್ನೇಹಿತನ ಸಹಾಯಕ್ಕಾಗಿ ಧಾವಿಸಿದರು. ಮಾರಣಾಂತಿಕವಾಗಬಹುದಾಗಿದ್ದ ಅಪಘಾತದ ಹೊರತಾಗಿಯೂ ಹಿಮಾಂಶುರವರಿಗೆ ಒಂದು ದೊಡ್ಡ ಗಾಯವೂ ಆಗಲಿಲ್ಲ ಮತ್ತು ಅವರ ಬೈಕ್ ಕೂಡ ಸುಸ್ಥಿತಿಯಲ್ಲಿತ್ತು. ಇದು ನಮ್ಮ ಸರ್ವಾಂತರ್ಯಾಮಿ ಶ್ರೀ ಪರಂಜ್ಯೋತಿ ಭಗವಾನರ ಅನುಗ್ರಹದ ಒಂದು ಪವಾಡಕ್ಕೆ ಕಡಿಮೆ ಏನಲ್ಲ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಜಯವೆನ್ನಿ.